ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಕೇಶವರೆಡ್ಡಿ ಅಂತ. ನಾನು ಅಖಿಲ ಭಾರತ ಸುಸಂಘಟಿತ ತೊಗರಿ ಬೆಳೆ ಪ್ರಾಯೋಜನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಪ್ರಾಯೋಜನೆಯಲ್ಲಿ ಸರಿಸುಮಾರು ಒಂದು 5 ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ BRG 3 ಮತ್ತು BRG 5 ತಳಿಗಳು ಮುಖ್ಯವಾದದ್ದು. ಯಾಕಂದರೆ BRG 3 ಈ ತಳಿ ಸೊರಗು ರೋಗ ಮತ್ತು ಬಂಜೆ ರೋಗಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಅದರಿಂದ ಇದು ತುಂಬ ಮುಖ್ಯವಾದ ತಳಿ. ಮತ್ತು ಇದರಲ್ಲಿ ಕಾಯಿ ದಪ್ಪ ಬರುತ್ತೆ, ಅಂದರೆ ಹಸಿ ಕಾಯಿಗೂ ಆಗುತ್ತೆ ಮತ್ತು ಬೇಳೆಗೂ ಆಗುತ್ತೆ. ಈ ರೈತರು ಹಸಿ ಕಾಯಿ ಮಾರೋದ್ರಿಂದ ಅಧಿಕ ಲಾಭಗೊಳ್ತಕ್ಕಂಥದ್ದು. ಮತ್ತು ಬೇಳೆಗೆ ಪ್ರತ್ಯೇಕವಾಗಿ BRG 5 ಎಂಬ ತಳಿ ಬಿಡುಗಡೆ ಮಾಡಿದ್ದೀವಿ. ಈ ತಳಿ ಬೇಳೆಗೆ ಮಾತ್ರ. ಮತ್ತು ಸರಿಸುಮಾರು 1 ಎಕರೆಗೆ 6ರಿಂದ 7 ಕ್ವಿಂಟಾಲು ಪ್ರತಿ ಎಕರೆಗೆ ಬರ್ತಕ್ಕಂಥದ್ದು. ಮತ್ತು ಇದರಲ್ಲಿ ತೊಗರಿ ವಿಷಯಕ್ಕೆ ಬಂದಾಗ ಕೀಟಗಳು ಅಧಿಕವಾಗಿ ಬರ್ತಕ್ಕಂಥದ್ದು. ಅದರಲ್ಲೂ ನೀವು ಹೂ ಬಿಟ್ಟಾಗ ಈ ಗೂಡುಮಾರು ಹುಳ ಮತ್ತು ಕಾಯಿ ಬೆಳೆಯೋ ಟೈಮಲ್ಲಿ ಹಸಿರು ಕಾಯಿ ಕೊರಕ ಮತ್ತು ಕಾಯಿ ನೊಣ ಹೆಚ್ಚಿಗೆ ಹಾನಿಯನ್ನು ಉಂಟು ಮಾಡತಕ್ಕಂಥದ್ದು ರೈತರಿಗೆ. ಈ ಗೂಡುಮಾರು ಹುಳ ಬಂದ ಮೇಲೆ ಈ ಮೊಗ್ಗು ಮತ್ತು ಎಲೆಯನ್ನು ಮಡಚಿಬಿಟ್ಟು ಗೂಡು ಥರ ಮಾಡಿಬಿಟ್ಟು ಅದರಲ್ಲೇ ಮೊಗ್ಗೆಲ್ಲ ತಿಂದು ರೈತರಿಗೆ ತುಂಬ ಹಾನಿ ಉಂಟು ಮಾಡ್ತಕ್ಕಂಥದ್ದು. ಇದರ ನಿರ್ವಹಣೆಗೆ ಇದು ಪ್ರೊಫೆನೋಫಾಸ್ ಅಂತ ಒಂದು ಔಷಧಿ ಇದೆ. ಅದು 2 ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪರಣೆ ಮಾಡೋದ್ರಿಂದ ಈ ಗೂಡುಮಾರು ಹುಳನ ನಿಯಂತ್ರಣ ಮಾಡ್ಬೋದು. ಇನ್ನು ಹಸಿರು ಕಾಯಿ ಕೊರಕ ಬಂದಾಗ ಇದು ಸರಿಸುಮಾರು 60ರಿಂದ 80% ಹಾನಿಯನ್ನು ರೈತರಿಗೆ ಉಂಟು ಮಾಡ್ತಕ್ಕಂಥದ್ದು. ಇದರಲ್ಲಿ ನಾವು ಕ್ಲೊರಾಂಟ್ರಿನಾಲಿಪ್ರೋಲ್ ಅಂತ ಒಂದು ಕೆಮಿಕಲ್ ಔಷಧಿ ಇದೆ. ಇದು ಕೊರಾಜನ್ ಅಂತಲೂ ಮಾರ್ಕೆಟಲ್ಲಿ ಸಿಗ್ತಕ್ಕಂಥದ್ದು. ಇದನ್ನು ಪ್ರತಿ ಲೀಟರ್ ನೀರಿಗೆ 0.3 ml ಬೆರೆಸಿ ಸಿಂಪರಣೆ ಮಾಡೋದ್ರಿಂದ ಇದನ್ನು ನಿವಾರಣೆ ಮಾಡ್ಬೋದು. ಅಥವಾ ಸ್ಪೈನೋಸೈಡ್ ಅಂತ ಬರುತ್ತೆ, ಟ್ರೇಸರ್ ಅಂತ ಔಷಧಿ ಸಿಕ್ಕತಕ್ಕಂಥದ್ದು. ಇದು ಸರಿಸುಮಾರು 0.25 ml ಅಂದರೆ 1 ಲೀಟ್ರ್ 1 ml ಅನ್ನು 4 ಲೀಟರ್ ನೀರಿಗೆ ಬೆರೆಸಿ ಸಿಂಪರಣೆ ಮಾಡೋದ್ರಿಂದ ಈ ಕಾಯಿ ಹಸಿರು ಕಾಯಿ ಕೊರಕ ನಿರ್ವಹಣೆಯನ್ನು ಸಂಪೂರ್ಣವಾಗಿ ಮಾಡ್ಕೋಬೋದು. ಇನ್ನು ಕಾಯಿ ನೊಣ ವಿಷಯಕ್ಕೆ ಬಂದರೆ ಇದನ್ನು ಬೀಜ ತಿಂತಕ್ಕಂಥದ್ದು. ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲ ತಳಿಗಳಿಗೂ ಯಾವಾಗಲೂ ಬರುತ್ತೆ. ಅದರಲ್ಲೂ ನಿಮಗೆ ಕಾಯಿ ನವೆಂಬರ್ ಮತ್ತು ಡಿಸೆಂಬರಲ್ಲಿ ಬಲಿಯೋ ಇದು ಬಂದಾಗ ಹೆಚ್ಚಿಗೆ ಬರ್ತಕ್ಕಂಥ ಹಾನಿ ಉಂಟು ಮಾಡ್ತಕ್ಕಂಥದ್ದು. ಈ ಕಾಯಿ ನೊಣ ಅನ್ನು ನಿರ್ವಹಣೆ ಮಾಡೋಕ್ಕೆ ಒಂದು ಲಿಫೆನೂರಾನ್ ಅಂತ ಒಂದು ಔಷಧಿ ಇದೆ. ಇದನ್ನು 1.2 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಈ ಕಾಯಿ ಬಲಿಯೋ ಅಂದರೆ ಬೀಜ ಡೆವಲಪ್ ಆಗೋ ಸಮಯದಲ್ಲಿ ಹೊಡೆಯೋದ್ರಿಂದ, ಸಿಂಪರಣೆ ಮಾಡೋದ್ರಿಂದ ಈ ಕಾಯಿ ನೊಣವನ್ನು ನಾವು ಸಂಪೂರ್ಣವಾಗಿ ನಿರ್ವಹಣೆ ಮಾಡ್ಬೋದು. ಇನ್ನು ಇದರಲ್ಲಿ ಈ ಕಾಯಿ ಬಲಿಯೋ ಸಮಯದಲ್ಲಿ ಈ ಸಕಿಂಗ್ ಬಗ್ಸ್ ಅಂತ ಹೇಳ್ತೀವಿ ನಾವು, ಪ್ಲಾಂಟ್ ಬಗ್ಸ್ ಅಂತ ಅಥವಾ ಪಾಡ್ ಬಗ್ಸ್ ಅಂತ ಕರೀತಕ್ಕಂಥದ್ದು. ಈ ರಸ ಹೀರ್ಬಿಟ್ಟು ಬೇಳೆ ಕ್ವಾಲಿಟಿ ಎಲ್ಲ ಇದು ಆಗುತ್ತೆ, ಹಾನಿ ಆಗುತ್ತೆ. ಈ ಬೇಳೆ ಮಾಡಿದಾಗ ಬೇಳೆ ಎಲ್ಲ ಮುರ್ಕೊಳ್ಳೋದು, ಕ್ವಾಲಿಟಿ ರೈತರಿಗೆ ತುಂಬ ಹಾನಿ ಆಗೋದ್ರಿಂದ ಈ ಇದು ಪಾಡ್ ಬಗ್ಸನ್ನು ಅಥವಾ ನಾವು ರಸ ಹೀರುವ ಕೀಟಗಳನ್ನು ನಿರ್ವಹಣೆಗೆ ಡೈಮಿಥೋಯೇಟ್ ರೋಗಾರ್ ಅಂತ ಸಿಗ್ತಕ್ಕಂಥದ್ದು 2 ಮಿಲಿ ಪ್ರತಿ ಲೀಟರ್ ನೀರಿಗೆ ಅಥವಾ ಇಮ್ಡಾಕ್ಲೋರ್ಪಿಡ್ 0.5 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಈ ಕೀಟಗಳನ್ನು ನಾವು ಸಂಪೂರ್ಣವಾಗಿ ನಿರ್ವಹಣೆ ಮಾಡಬಹುದು. ಧನ್ಯವಾದಗಳು.